ಹೇಗಿದ್ದೀರಾ ಎಲ್ಲರೂ? ಇವತ್ತು ಇನ್ಸ್ಟಂಟಾಗಿ ಇಡ್ಲಿ ಮಾಡೋಣ. ಇದಕ್ಕೆ ಚಿರೋಟಿ ರವೆ ಮತ್ತು ಮೊಸರು ಎರಡೂ ಈಕ್ವಲ್ ಪ್ರಮಾಣದಲ್ಲಿ ಹಾಕ್ಕೊಂಡು, ಈಗ ನಾನು 1.5 ಕಪ್ಪು ಚಿರೋಟಿ ರವೆ ತೊಗೊಂಡಿದ್ದೀನಿ. ಹಾಗೆ ಅದೇ ಅಳತೆಯಲ್ಲಿ ಮೊಸರು ತೊಗೊಂಡು ಅದಕ್ಕೆ ಬೇಕಾಗಷ್ಟು, ಅಂದರೆ ಇಡ್ಲಿ ಕನ್ಸಿಸ್ಟೆನ್ಸಿ ಬರೋ ಥರ ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಅಂದರೆ ನೀಟಾಗಿ ಗಂಟಿಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದು ಈ ಇಡ್ಲಿ ಎಷ್ಟು ಸಾಫ್ಟಾಗಿ ಎಷ್ಟು ಮೃದುವಾಗಿರುತ್ತೆ ಅಂದರೆ ಎಲ್ಲರೂ ಇಷ್ಟಪಡ್ತಾರೆ, ಅಷ್ಟು ಚೆನ್ನಾಗಿ ಬರುತ್ತೆ ಈ ಇಡ್ಲಿ. ಒಂದು ಸಲ ಮಾಡಿ ನೋಡಿ ಎಲ್ಲರೂ. ಈಗ ಕಂಪ್ಲೀಟಾಗಿ ಕಲಿಸ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ನೆನೆಯೋದಕ್ಕೆ ಬಿಟ್ಬಿಡಬೇಕು. ಇವಾಗ ಹಾಫ್ ಆನ್ ಅವರ್ ಆಗಿದೆ. ಇವಾಗ ಮತ್ತೆ ನೋಡಿ ಯಾವ ಥರ ಹಿಟ್ಟು ನೆಂದಿದೆ ಅಂತ. ಇವಾಗ ಇದಕ್ಕೆ ಸ್ವಲ್ಪ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮತ್ತೆ ನೀಟಾಗಿ ಮಿಕ್ಸ್ ಮಾಡಿ ಮತ್ತೆ ಇನ್ನೊಂದು ಕಾಲು ಗಂಟೆ ನಾನು ನೆನೆಸೋದಕ್ಕೆ ಇಡ್ತೀನಿ. ಅಂದರೆ ಇದು ಎಷ್ಟು ಚೆನ್ನಾಗಿ ಹಿಟ್ಟು ನೆನೆಯುತ್ತೋ, ಅಂದರೆ ಒಂದು 1 ಅವರ್ ಕಂಪ್ಲೀಟಾಗಿ ನಾವು ನೆನೆಸಿದ್ರೆ ಅಷ್ಟು ಚೆನ್ನಾಗಿ ಬರುತ್ತೆ ಇಡ್ಲಿ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವೆಲ್ಲರೂ. ಇವಾಗ ಮತ್ತೆ ಕಾಲು ಗಂಟೆ ನೆನೆಸೋದಕ್ಕೆ ಇಡ್ತಿದ್ದೀನಿ. ಇವಾಗ ಇದು ಕಂಪ್ಲೀಟಾಗಿ 1 ಅವರ್ ನೆಂದಿದೆ ನೋಡಿ, ಈ ಥರ ಇದೆ ಇವಾಗ ಅದು ಹಿಟ್ಟು. ಇದನ್ನು ಇಡ್ಲಿ ಮೋಲ್ಡ್ಗೆ ಹಾಕ್ಬಿಟ್ಟು ನಾವು ಇಡ್ಲಿ ಪಾತ್ರೆಯಲ್ಲಿಟ್ಟು ಕರೆಕ್ಟಾಗಿ 5ರಿಂದ 7 ನಿಮಿಷ ಕುಕ್ ಮಾಡಿದ್ರೆ ಪರ್ಫೆಕ್ಟಾಗಿರೋ ಇಡ್ಲಿ ರೆಡಿ ಆಗುತ್ತೆ. ನಾನು ಅಷ್ಟರಲ್ಲಿ ಆಲ್ರೆಡಿ ನೀರನ್ನ ಕಾಯೋದಕ್ಕೆ ಇಟ್ಟಿದ್ದೆ. ಇವಾಗ ಅದಕ್ಕೆ ಇಡ್ಲಿ ಪ್ಲೇಟ್ಗಳಿಗೆ ಇಡ್ಲಿನ ಬಿಟ್ಬಿಟ್ಟು ಇಡ್ತಾಯಿದ್ದೀನಿ. ಲಿಡ್ ಕ್ಲೋಸ್ ಮಾಡಿ 5ರಿಂದ 7 ನಿಮಿಷ ಕರೆಕ್ಟಾಗಿ ಕುಕ್ ಮಾಡಿದ್ರೆ ಈ ಥರ ಸಾಫ್ಟಾಗಿರೋ ಇಡ್ಲಿ ರೆಡಿ ಆಗುತ್ತೆ. ಇದ್ರ ಜೊತೆಗೆ ಒಂದು ಸಲ ಟ್ರೈ ಮಾಡಿ ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಮೆತ್ತಗೆ ಬಂದಿದೆ ಅಂದರೆ ನನಗೆ ತುಂಬ ಖುಷಿಯಾಗೋಯಿತು ಈ ಇಡ್ಲಿನ ನೋಡಿ, ಅಷ್ಟು ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿಬಿಟ್ಟು ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ ಹೇಗೆ ಬಂದಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ನೀವು ಇಷ್ಟಪಡ್ತೀರ. ಬಿಸಿ ಬಿಸಿಯಾಗಿಯೇ ತಿನ್ನಬೇಕು. ಅಂದರೆ ಇಡೀ ದಿನ ಇಟ್ಟರೂ ಕೂಡ ಅದೇ ಸಾಫ್ಟ್ನೆಸ್, ಅದೇ ಥರ ಚೆನ್ನಾಗೇ ಇರುತ್ತೆ. ಈ ಸಂಜೆವರೆಗೂ ಕೂಡ ಈ ಇಡ್ಲಿ ಇದೇ ಥರ ಇದೇ ಕನ್ಸಿಸ್ಟೆನ್ಸಿನಲ್ಲಿತ್ತು. ತುಂಬ ಇಷ್ಟ ಆಯ್ತು ನನಗಂತೂ.